ನಮ್ಮ ತೋಟಕ್ಕೆ ನೀರಿನ ಅಭಾವ ತುಂಬಾ ಇತ್ತು, ಆದರೆ ಈಗ ಇಲ್ಲ. ಯಾಕೆಂದರೆ ನಾವು ಪಾಂಡ್ ಲೈನರ್ ಬಳಸಿಕೊಂಡು ಒಂದು ದೊಡ್ಡ ಕೆರೆಯನ್ನು ನಿರ್ಮಿಸಿದ್ದೇವೆ. ಅದರಲ್ಲಿ ಮಳೆ ನೀರಿನ ಸಂಗ್ರಹ ಆಗ್ತದೆ. 75 ಲಕ್ಷ ಲೀಟರನ್ನು ನಾವು 12 ಎಕರೆಗೆ ಇಡೀ ವರ್ಷ ನೀಡಬಹುದು. ಒಂದು ತೋಟಕ್ಕೆ ನೀರಿನ ಅಗತ್ಯ ಎಷ್ಟಿರ್ತದೆ ಅಂತ ಹೇಳಿದರೆ, ಆ ರೈತರನ್ನು ನಾವು ಹತ್ತಿರದಿಂದ ನೋಡಿರ್ತೇವೆ. ನೀರಿನ ಕೊರತೆ ಬಂದಾಗ ಬಾವಿಯಲ್ಲಿ ಆಗಲಿ ಬೋರ್ವೆಲ್ಲಲ್ಲಿ ಆಗಲಿ ತುಂಬ ನೀರಿನ ಕೊರತೆ ಬಂದಾಗ ಆ ತೋಟವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಕೆರೆಯನ್ನು ನಿರ್ಮಿಸಬಹುದು. ಹಾಗೆ ಈ ಕೆರೆಯನ್ನು ಮಾಡಲಿಕ್ಕೆ ಒಂದು ಸರಿಯಾದ ಆಯ ಅಂದರೆ ಉದ್ದ, ಅಗಲ ಮತ್ತು ಆಳ ಅಗತ್ಯವಿದೆ. ಅದನ್ನು ಲೆಕ್ಕ ಮಾಡಲಿಕ್ಕೆ ನಾವು ಮಳೆಗಾಲದ ನಂತರ ಮತ್ತು ಮುಂದಿನ ಮಳೆಗಾಲದ ತನಕ ನಾವು ಎಷ್ಟು ನೀರನ್ನು ನಮ್ಮ ತೋಟಕ್ಕೆ ಬಳಕೆ ಮಾಡ್ತೇವೆ ಆ ಲೆಕ್ಕಾಚಾರವನ್ನು ಬಳಸಿಕೊಂಡು ಈ ಕೆರೆಯನ್ನು ನಿರ್ಮಿಸಬಹುದು. ಅಥವಾ ನಿಮಗೆ ಬೇರೆ ಏನಾದರೂ ನೀರಿನ ಸೋರ್ಸ್ಗಳಿದ್ದರೆ, ಅಂದರೆ ಬಾವಿ ಅಥವಾ ಬೋರ್ವೆಲ್ ಇದ್ದರೆ ಅದರ ಸಹಾಯದಿಂದ ಇದಕ್ಕೆ ರೀಫಿಲ್ ಕೂಡ ಮಾಡ್ಬೋದು. ಇಲ್ಲ ಪರ್ಯಾಯವಾಗಿ ಅದನ್ನು ಕೂಡ ಬಳಸಿಕೊಂಡು ಇದನ್ನು ಕೂಡ ಬಳಸಿಕೊಂಡು ಅದನ್ನು ಮಾಡಬಹುದು. ನಮ್ಮಲ್ಲಿರುವ ಕೆರೆ 110 ಅಡಿ, 160 ಅಡಿ ಮತ್ತು 16 ಅಡಿ ಆಳದಲ್ಲಿದೆ. ಹಾಗೆ ಇದರ ಬಾರ್ಡರ್ ಅಂದರೆ ಈ ದಂಡೆ ಏನಿದೆ ಅದು ಇಲ್ಲಿ 16 ಅಡಿಕ್ಕಿಂತ ಜಾಸ್ತಿ ಕೊಟ್ಟಿರ್ತೇವೆ. ಅಂದರೆ ಇದರ ಫೋರ್ಸ್ ಏನಿದೆ ಅದು ತಡ್ಕೊಳ್ಬೇಕು. ನೆಲಮಟ್ಟದಿಂದ ಸ್ವಲ್ಪ ಏರಿ ಮಾಡಿ ಹೈಟ್ನಲ್ಲಿ ಈ ಕೆರೆಯನ್ನು ಮಾಡಿರ್ತೇವೆ. ಕೆಲವರು ಗುಡ್ಡೆಯ ತುದಿಯಲ್ಲಿ ಅಂದರೆ ಗುಡ್ಡೆಯ ಮೇಲೆ ಭಾಗದಲ್ಲಿ ಮಾಡಿ ಸೈಫನ್ ಕೂಡ ಮಾಡ್ಬೋದು. ಆದರೆ ನಮ್ಮ ತೋಟ ಒಂದು ಲೆವೆಲಲ್ಲಿದೆ, ಹಾಗಾಗಿ ನಮಗೆ ಆ ಸೈಫನ್ ಟೆಕ್ನಿಕನ್ನು ಯೂಸ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ.
ಮೊದಲಿಗೆ ನಮ್ಮ ಕೆರೆಯ ಗಡಿ ಗುರುತುಗಳನ್ನು ಮಾಡಬೇಕು. JCB, Hitachi ಮತ್ತು ಟಿಪ್ಪರ್ ಸಹಾಯದಿಂದ ಒಳಗಿರುವ ಮಣ್ಣನ್ನು ಹೊರಹಾಕಬೇಕು. ನಾವಿಲ್ಲಿ ಅದರಲ್ಲಿಯೇ ದಂಡೆ ಮಾಡಿರುತ್ತೇವೆ. ದೊಡ್ಡ ಕೆರೆಯಲ್ಲಿ ಒಮ್ಮೆಲೇ ಒಂದು ಭಾಗವನ್ನು ಕೆಳಗೆ ಮಾಡುವ ಬದಲು ಇಡೀ ಕೆರೆಯನ್ನು 2 ಅಡಿ ಅಥವಾ 3 ಅಡಿ ಒಟ್ಟಿಗೆ ತಗ್ಗಿಸಿದರೆ ಒಳ್ಳೆಯದು. ಅಡಿಯಿಂದ ಉಜೆ ಅಥವಾ ನೀರು ಬಾರದಂತೆ ನೋಡಿಕೊಳ್ಳಿ. ಹಾಗೆ ಬಂದಲ್ಲಿ ಪ್ಲಾಸ್ಟಿಕ್ ಮೇಲಕ್ಕೇರುವುದು. ಈಗ ನೋಡಿ, ಈ ಕೆರೆಯು ಪಾಂಡ್ ಲೈನರ್ ಅನ್ನು ಬಳಕೆ ಮಾಡಲು ಸಿದ್ಧವಾಗಿದೆ. ನಮ್ಮ ಕೆರೆಯ ಪಾಂಡ್ ಲೈನರ್ ನಿರ್ಮಾಣವು Moleyar Marketing LLP ಅವರು ಮಾಡಿರ್ತಾರೆ. ಪಾಂಡ್ ಲೈನರ್ ಭದ್ರತೆಗಾಗಿ ಜಿಯೋ ಟೆಕ್ಸ್ಟೈಲ್ 200 gsm ಅನ್ನು ಬಳಸಿರ್ತೇವೆ. ಅದರ ಮೇಲಿಂದ ಜಿಯೋ ಮೆಂಬ್ರೇನ್ ಕಿಂಗ್ಸ್ಟೋನ್ 500 gsm ಅನ್ನು ಬಳಕೆ ಮಾಡಿರ್ತೇವೆ. ಈ ಜಿಯೋ ಮೆಂಬ್ರೇನ್ ಒಂದು ಶೀಟನ್ನು ಇನ್ನೊಂದು ಶೀಟಿಗೆ ಜೋಡಣೆ ಮಾಡಲು ಒಂದು ಸ್ಪೆಷಲ್ ಸೀಲಿಂಗ್ ಮೆಷಿನ್ನ ಅಗತ್ಯವಿರುತ್ತದೆ.
ಕೆರೆ ನಿರ್ಮಿಸಿದ ಕೂಡಲೇ ಅದಕ್ಕೆ ಭದ್ರತೆ ಒದಗಿಸುವುದು ತುಂಬ ಅನಿವಾರ್ಯ. ಹಾಗಾಗಿ ಈ ರೀತಿ ಫೆನ್ಸಿಂಗನ್ನು ಮಾಡಿರ್ತೇವೆ. ಪ್ರಾರಂಭ ದಿನದ ಮಳೆ ನೀರಿನ ಸಂಗ್ರಹ ಇಲ್ಲಿ ನೋಡಬಹುದು. ಒಂದು ತಿಂಗಳಿನ ಮಳೆ ನೀರಿನ ಸಂಗ್ರಹ ಇಲ್ಲಿದೆ. ಇದರಲ್ಲಿ ಅಂದಾಜು 22 ಲಕ್ಷ ಲೀಟರ್ ನೀರು ಸಂಗ್ರಹವಾಗಿರ್ತದೆ. ಆಗಸ್ಟ್ ತಿಂಗಳಿನಲ್ಲೇ ಗರಿಷ್ಠ ಸಾಮರ್ಥ್ಯ ತಲುಪಿ ನೀರು ಹೊರಹೋಗುತ್ತಿತ್ತು.
ಈ ಕೆರೆಯಲ್ಲಿ 7.5 HP ಮೋಟ್ರನ್ನು ಅಳವಡಿಸಿಕೊಂಡಿದ್ದೇವೆ. ಅದರಿಂದ ಆಟೋಮೇಷನ್ ರೀತಿಯಲ್ಲಿ ನಮ್ಮ ಇಡೀ 12 ಎಕರೆ ತೋಟಕ್ಕೆ ನೀರಾವರಿ ವ್ಯವಸ್ಥೆ ಮಾಡಲಾಗಿದೆ. ಈ ಆಟೋಮೇಷನ್ ಸೆಟಪ್ ಬಗೆಗಿನ ಸಂಪೂರ್ಣ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳಲಿಕ್ಕಿದ್ದೇನೆ. ಹಾಗೆ ಈ ಕೆರೆ ನಿರ್ಮಾಣದ ಬಗ್ಗೆ ನಾವು ಎಷ್ಟು ಖರ್ಚಾಯ್ತು ಅಂತ ಹೇಳಿ ಈಗ ಲೆಕ್ಕಾಚಾರ ಹಾಕೋಣ. ಈ ಮಣ್ಣಿನ ಕೆಲಸಕ್ಕಾಗಿ JCB ಮತ್ತು ಟಿಪ್ಪರ್ ಬಳಕೆಗೆ ಅಂದಾಜು 4 ಲಕ್ಷ. ಹಾಗೆಯೇ ಜಿಯೋ ಟೆಕ್ಸ್ಟೈಲ್ ಮತ್ತು ಜಿಯೋ ಮೆಂಬ್ರೇನ್ ಎರಡೂ ಸೇರಿ ಒಂದು ಲೇಬರ್, ಅದರ ಸಾಗಾಟ ವೆಚ್ಚ ಹಾಗೆ ಲೇಬರ್ ಸೇರಿ ಅಂದಾಜು 5 ಲಕ್ಷ. ಹಾಗೆ ಈ ಬೇಲಿಗೆ ಮತ್ತು ಇದರ ಸೇಫ್ಟಿಗೋಸ್ಕರ ವೆಟ್ಟಿವರ್ ಲಾವಂಚವನ್ನು ಹಾಕಿರ್ತೇವೆ. ಅದೆಲ್ಲವೂ ಲೇಬರೆಲ್ಲ ಖರ್ಚು ಸೇರಿ ಅಂದಾಜು 1-1.5 ಲಕ್ಷ. ಹಾಗೆ ನಿಮ್ಮ ಹತ್ತಿರದ ತೋಟಗಾರಿಕೆ ಇಲಾಖೆಗೆ ಭೇಟಿ ನೀಡಿ ನೀವು ಇದಕ್ಕೆ ಸಬ್ಸಿಡಿ ಇದ್ದರೆ ಅದನ್ನು ಪಡೆದುಕೊಳ್ಬೋದು. ಪಾಂಡ್ ಲೈನರನ್ನು ಬಳಸಿಕೊಂಡು ಹೇಗೆ ನೀರಿನ ಸಂಗ್ರಹ ಮಾಡ್ಬೋದು, ಮಳೆ ನೀರಿನ ಸಂಗ್ರಹ ಮಾಡ್ಬೋದು, ಹಾಗೆ ಅದರ ಉಪಯೋಗಗಳೇನೇನು ಅಂತ ನೀವೀಗ ನೋಡಿದ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಇನ್ನಿತರರಿಗೆ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ Annapoorna Nursery ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.